ನಾನು ಇಂಡಿಯನ್ ಫಾರೆಸ್ಟ್ ಸರ್ವಿಸಲ್ಲಿ ಈ ಇಪ್- ಇಪ್ಪತ್ತು ಇಪ್ಪತ್ತು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಆಲ್ ಇಂಡಿಯಾ ರ್ಯಾಂಕ್ ನೈಂಟಿಯನ್ನು ಪಡೆದಿದ್ದೇನೆ. ನಾನು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಫ್ರೀ ಕೋಚಿಂಗ್ ಎಕ್ಸಾಮ್ ಬರೆದು ಆ ನಂತರ ಅದರಲ್ಲಿ ಉತ್ತೀರ್ಣವಾಗ್ಬಿಟ್ಟು ಇಲ್ಲೇ ಶಂಕರ್ I A S ಅಕಾಡೆಮಿಯಲ್ಲಿ ಇವ್- ಇವರ ವತಿಯಿಂದ ಕೋಚಿಂಗ್ ತೊಗೊಂಡಿದ್ದೆ. ಸೊ ಆ ಟೈಮಲ್ಲಿ ನಮ್ಮ ಫ್ಯಾಮಿಲಿಯಲ್ಲೂ it was very financially ತುಂಬ ಕನ್ಸ್ಟ್ರೇನ್ ಆಗಿತ್ತು ಆಗಿತ್ತು. So this scheme actually helped me a lot. So this is one of the best schemes that has been launched by the government. ನಾನು ಒಂದೇ ಹೇಳೋದು, ಯಾವಾಗಲೂ ಏನಿರಬೇಕು ಅಂದರೆ ಹಾರ್ಡ್ ವರ್ಕ್, ಕನ್ಸಿಸ್ಟೆನ್ಸಿ ಇರಬೇಕು. ಎರಡು ಇದ್ರೆ ಅವಾಗ there is nothing that we cannot achieve. ನಾವು ಏನನ್ನೇ ಆಗಲಿ ನಾವು ಸಾಧಿಸ್ಬೇಕು, ಸಾಧಿಸೋಕ್ಕಾಗತ್ತೆ. ಸೊ ಈವನ್ ಇವಾಗ ನಾವು ಚಂದ್ರನ ಹತ್ರ ಹೋಗಿದ್ದೀವಿ ಅಂದರೆ that is also done by humans only. So we can do anything, but what we need is hard work and consistency. Social inequality ಅದೆಲ್ಲ ಏನೇನಿದೆ ಅದನ್ನೆಲ್ಲ ನಾವು ಅದನ್ನ ಆ, ಹೊರ- ಅದನ್ನ ಅದರಿಂದ ನಾವು ಹೊರಗೆ ಬರಬೇಕು ಅಂತ ಹೇಳಿದ್ರೆ the only one tool ನಮ್ಮ ಹತ್ರ ಇರೋದೇನು ಅಂದರೆ it is education. ಆಮೇಲೆ ಇವಾಗ ಏನಾಗಿದೆ ಅಂದರೆ education, it is compulsory for all. So ಅದರಿಂದ ಆ್ಯಂಡ್ ಇವಾಗ ಎಜುಕೇಶನ್ ತಗೊಳ್ಳೋದು, because ಎಲ್ಲ ಸ್ಕೂಲ್ಸಲ್ಲೂ ಫ್ರೀ ಎಜುಕೇಶನ್ ಕೂಡ ಇದೆ ಆರ್ ಟಿ ಐ ಆಕ್ಟ್ ಕೆಳಗಡೆ. ಸೊ ಹೆನ್ಸ್ ಎಜುಕೇಶನ್ ತಗೊಳ್ಳೋದು it is not a very difficult task. ನಾವು ಈವನ್ ಇವಾಗ ಆನ್ಲೈನ್ ಮುಖಾಂತರನೂ ನಾವು ಎಲ್ ಬೇರೆ ಯೂನಿವರ್ಸಿಟೀಸಿಂದ, ಟಾಪ್ ಯೂನಿವರ್ಸಿಟೀಸಿಂದನೂ ಎಜುಕೇಶನ್ ತಗೋಬೋದು. ಸೊ ಹೆನ್ಸ್ ನಾವು ಎಲ್ಲೇ ಇರಲಿ, ವಿಲೇಜಲ್ಲಾದರೂ ಇರಲಿ ಅಥವಾ ಸಿಟೀಸಲ್ಲಾದರೂ ಇರಲಿ, education is the most important thing. Especially parents ಏನಿದ್ದಾರೆ ಅವರು ಮೆನ್ ವಿಮೆನ್ ಅಂತ ಡಿಸ್ಕ್ರಿಮಿನೇಷನ್ ಮಾಡ್ದಲೆ, ಸೊ ಎಲ್ಲರಿಗೂ ಅಂದರೆ especially women education is very important ಅಂತ ಹೇಳ್ತೀನಿ.
What's your parent background? What about?
ನನ್ನ ತಂದೆ ಡಾಕ್ಟರ್ ಕೆ ಶ್ರೀನಿವಾಸ್ ಅಂತ. ಅವರು ವೆಟನರಿ ಡಿಪಾರ್ಟ್ಮೆಂಟಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ರು. ಬಟ್ ಅವ್ರು ಇವಾಗ ಎಕ್ಸ್ಪೈರ್ ಆಗಿ ಒಂದು ಸಿಕ್ಸ್ ಟು ಸೆವೆನ್ ಇಯರ್ಸ್ ಆಗಿದೆ. ಸೊ ನನ್ನ ತಾಯಿಯ ಹೆಸರು ಜಯಲಕ್ಷ್ಮಿ ಕೆ ಅಂತ. ಅವರು ಇವಾಗ ಅದೇ ಡಿಪಾರ್ಟ್ಮೆಂಟಲ್ಲಿ ಎಫ್ ಡಿ ಎ ಆಗಿ ವರ್ಕ್ ಮಾಡ್ತಾ ಇದ್ದಾರೆ.